ಪಟ್ಟಣ ಪಂಚಾಯಿತಿಯ ರಾಜ್ಯಾದ್ಯಂತ ಕರ್ತವ್ಯಕ್ಕೆ ಪೌರ ನೌಕರರು ಗೈರು ಕಸ ಸಂಗ್ರಹ ವಿಲೇವಾರಿ ಸ್ವಚ್ಛತೆ ಒಳಚರಂಡಿ ನಿರ್ವಹಣೆ ಹಾಗೂ ಕಚೇರಿ ಕೆಲಸ ಸ್ಥಗಿತ ಹೌದು ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರ ಮಂಗಳವಾರದಿಂದ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ ಮುಂದಿನ ದಿನಗಳಲ್ಲಿ ನೀರು ಪೂರೈಕೆ ಸ್ಥಗಿತ ಸಂಘದ ಬೇಡಿಕೆಗಳೇನು ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನ ರಾಜ್ಯ ಸರ್ಕಾರಿಗರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರ ಪಡೆಯುವ ಎಲ್ಲಾ ಸೌಲಭ್ಯಗಳನ್ನು ನೀಡಬೇಕು ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು ಲೋಡರ್ಸ್ ಕ್ಲೀನರ್ಸ್ ಗಾರ್ಡನರ್ ಸ್ಯಾನಿಟರಿ ಸೂಪರ್ವೈಸರ್ ಯುಜಿಡಿ ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನ ನೇರ ಪಾವತಿಗೆ ಒಳಪಡಿಸುವುದು ದಿನಗೂಲಿ ಕ್ಷೇಮ ಅಭಿವೃದ್ಧಿ ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರರನ್ನ ಕಾಯಂ ಮಾಡುವುದು ಎಲ್ಲಾ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ನೀಡುವುದು ಎಲ್ಲಿಯವರೆಗೂ ಹೋರಾಟ ಗೆಲ್ಲುವವರೆಗೂ ಹೋರಾಟ ಎಂದು ಪ್ರತಿಭಟನೆ ನಡೆಸಿದರು ಗುನ್ನಳ್ಳಿ ಶ್ರೀಧರ್ ಸಮೃದ್ಧ ಕರ್ನಾಟಕ ನ್ಯೂಸ್ ಕೊಡ್ಲಿಗಿ ಡ್ರೈವರ್ಸ್ ಅದಾರೆ ಲೋಡರ್ಸ್ ಅದಾರೆ ಈಗ ಯೂ ಡಿ ಶಾಖಾದ ಪೌರ ನೌಕರ ಸಂಘದ ನಾನು ನಮ್ಮ ಬೇಡಿಕೆಗಳು ಏನಂದರೆ ನೀರು ಸರ್ವೈಸರು ಡ್ರೈವರ್ಸು ಲೋಡರ್ಸು ಕ್ಲೀನರ್ಸು ಮತ್ತು ನಮ್ಮ ಕ್ಷೇಮ ಅಭಿವೃದ್ಧಿ ನೌಕರು ಅವ್ರನ್ನೆಲ್ಲರನ್ನು ಕಾಯಂಗೊಳಿಸ್ಬೇಕಂತೇಳಿ ನಮ್ಮ ಬೇಡಿಕೆಗಳು ಅದಾವೆ ನಮ್ಮನ್ನು ಸರ್ಕಾರ ಮಕ್ಕಳ ಹಂಗೆ ಮಾಡ್ಕೋಬೇಕಂತಂದೇಳಿ ನಮ್ಮ ಬೇಡಿಕೆ ನೌಕರಗಳೆಲ್ಲ ಕೆಲಸ ತಗೊಳ್ತದೆ ಅತಿ ಹೆಚ್ಚಿನವಾಗಿ ಒತ್ತಡ ಕೊಟ್ಟು ಕೆಲಸ ಮಾಡಿರಿ ಅಂತ ಹೇಳ್ತಾನೆ ಸರ್ಕಾರ ನಮಗೆ ಕೆ ಜಿ ಡಿ ಪಿ ಜಾರಿ ಮಾಡಬೇಕು ಆಮೇಲೆ ಜ್ಯೋತಿ ಸಂಜೀವಿನಿ ಜಾರಿ ಮಾಡಬೇಕು ಆಮೇಲೆ ನಮ್ಮ ವೇತನವನ್ನು ಜಾರಿ ಮಾಡಬೇಕು ನಮಗೆ ಸರ್ಕಾರಿ ನೌಕರರನ್ನು ಪರಿಗಣಿಸಬೇಕು ನಮ್ಮ ಈಡಿಕೆಗಳನ್ನು ಈಡೇರಿಸಿ ಸರ್ಕಾರ ಆದಷ್ಟು ಬೇಗ ನಮ್ಮ ಕಡೆ ಗಮನ ಹರಿಸಿ ಒಳ್ಳೇದಾಗ್ತದೆ ಸಾರ್ವಜನಿಕರ ತೊಂದರೆ ಅಂತೇಳಿ ನಾವು ಹಂತ ಹಂತವಾಗಿ ಮುಷ್ಕರ ಮಾಡ್ಕೊಂಡು ಬಂದಿದ್ದೀವಿ ದಯಮಾಡಿ ಸರ್ಕಾರ ನಮ್ಮ ಕಷ್ಟ ಸುಖಗಳನ್ನು ಅಲಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಆದಷ್ಟು ಬೇಗ ನಮ್ಮನ್ನು ಕೆಲಸಕ್ಕೆ ಅವ್ರಿಗೆ ಅನುವು ಮಾಡಿಕೊಟ್ರೆ ಭಾಳ ಅನುಕೂಲ ಆಗ್ತದೆ ಸರ್ಕಾರಕ್ಕೆ ಧನ್ಯವಾದಗಳು ನಮ್ಮ ಸಾರ್ವಜನಿಕರಿಗೆ ಧನ್ಯವಾದಗಳು ನಿಮ್ಮ ಪತ್ರಕರ್ತರಿಗೆ ಧನ್ಯವಾದಗಳು ನಮ್ಮ ಸರ್ಕಾರಿ ನೌಕರರು ವೀರ ಯೋಧರೆಂದು ಸರ್ಕಾರ ಭಾರಿ ಬಾಯಿಲಿಂದ ಹೇಳ್ತಾರೆ ಸಾರ್ವಜನಿಕರು ಹೇಳ್ತಿದ್ದಾರೆ ನಿಜವಾದ ವೀರ ಯೋಧರೆ ಪೌರ ನೌಕರರು ಹಾಗೂ ಗಡಿ ಕಾಯುವರು ಇವರೇ ನಿಜವಾದ ಯೋಧರು ದಯಮಾಡಿ ನಮ್ಮ ಕಷ್ಟ ಸುಖಗಳನ್ನು ಸರ್ಕಾರ ಆದಷ್ಟು ಬೇಗ ಪರಿಗಣಿಸಿ ನಮ್ಮನ್ನು ಕೆ ಜಿ ಡಿ ಪಿ ಜಾರಿ ಮಾಡಿ ನಮಗೆ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಜ್ಯೋತಿ ಸಂಜೀವಿನಿಯನ್ನು ಜಾರಿ ಮಾಡಿ ನಮ್ಮ ಸರ್ಕಾರದ ಎಲ್ಲ ಆದೇಶಗಳನ್ನು ನಮಗೆ ಕೂಡ ಸರ್ಕಾರಿ ನೌಕರರಂದು ಏನು ಕೊಡ್ತಾರೆ ಎಲ್ಲ ಸವಲತ್ತುಗಳನ್ನು ನಮ್ಗೆ ಕೊಟ್ಟರೆ ಭಾಳ ಅನುಕೂಲ ಆಗ್ತದೆ ಸರ್ ದಯಮಾಡಿ ರಾಜ್ಯ ಸರ್ಕಾರ ನಮ್ಮ ಕಡೆ ಗಮನ ಹರಿಸಿ ಈ ನಮ್ಮ ಸ್ಥಳೀಯ ಸಂಸ್ಥೆಗಳನ್ನು ಕಡೆಗಣಿಸ್ಬೇಡಿ ನಾವು ಮೂಲತಃ ಸರ್ಕಾರದ ಒಂದು ಕಾರ್ಯರೂಪದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಈ ಸಂಸ್ಥೆಯಂತೆ ಒಂದು ದಯಮಾಡಿ ಕಡಿಗಾಡ್ಸ್ಬೇಡ್ರಿ ಸರ್ಕಾರ ಆದಷ್ಟು ಬೇಗ ಗಮನ ಗಮನಹರಿಸಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆಮೇಲೆ ನಮ್ಮ ಶಾಖ ನಮ್ಮ ಏನೈತಲ್ಲ ಸ್ಥಳೀಯ ಸಂಸ್ಥೆಯ ಶಾಸಕರು ಆಮೇಲೆ ಸಚಿವರುಗಳು ಮುಖ್ಯಮಂತ್ರಿಗಳು ಈ ಸಚಿವ ಸಂಪುಟ ನಮ್ಮ ಕಡೆ ಆದಷ್ಟು ಬೇಗ ಗಮನಹರಿಸಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಆ ಸರ್ಕಾರದಲ್ಲಿ ಮನವಿ ಮಾಡ್ತಿದ್ದೀವಿ